ನಮಸ್ಕಾರ. varsha bhavishya 2026 ವಿಶೇಷ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಮಿಥುನ ರಾಶಿ ಮಿಥುನ ಲಗ್ನ 2026 varsha bhavishya ಯಾವ ರೀತಿಯ ಫಲಗಳನ್ನು ನೀವು ನಿರೀಕ್ಷೆ ಮಾಡ್ಬೋದು ಅನ್ನುವಂತಹ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಈ ಬರುವಂತಹ 2026 ಮಿಥುನ ರಾಶಿ ಮಿಥುನ ಲಗ್ನವರಿಗೆ ತುಂಬ ಅದ್ಭುತವಾದಂತಹ ಫಲಗಳನ್ನು ನೀವು ನಿರೀಕ್ಷೆ ಮಾಡಬಹುದು. ಮುಖ್ಯವಾಗಿ ಗುರುಗ್ರಹ ತನ್ನ ಉಚ್ಚ ಸ್ಥಾನಕ್ಕೆ ಸಂಚಾರ ಆಗ್ತಿದ್ದಾನೆ. ಜೊತೆಗೆ ಶನೈಶ್ಚರ ನಿಮ್ಮ ಕರ್ಮ ಸ್ಥಾನದಿಂದ ಸಂಚಾರ, ರಾಹು ಭಾಗ್ಯದಲ್ಲಿ, ಕೇತು ನಿಮ್ಮ ಒಂದು ಸಂಬಂಧಗಳ ಸ್ಥಾನದಿಂದ ಸಂಚಾರ ಆಗ್ತದೆ. ಈ ನಾಲ್ಕು ಗ್ರಹಗಳ ಸಂಯೋಗದಿಂದ ಈ varsha bhavishya ನಿಮಗೆ ಕೆಲವೊಂದು ಅನಿರೀಕ್ಷಿತವಾದಂತಹ ಬೆಳವಣಿಗೆ ಮತ್ತೆ ತುಂಬ ಉತ್ತಮವಾದಂತಹ ಬದಲಾವಣೆಗಳನ್ನು ತಂದುಕೊಡುವಂಥದ್ದು ವರ್ಷವಾಗಿರುತ್ತೆ. ನೋಡಿ, ನಿಮ್ಮ ಒಂದು ಇಷ್ಟಾರ್ಥಗಳೆಲ್ಲ ಸಿದ್ಧಿಯಾಗುವಂತಹ ವರ್ಷವಾಗಿರುತ್ತೆ. ನಿಮ್ಮ ಒಂದು ಫೈನಾನ್ಷಿಯಲ್ ಸ್ಟೇಟಸ್ ಆಗಿರ್ಬೋದು, ನೀವು ಅಂದುಕೊಂಡಂತಹ ಕೆಲಸ ಕಾರ್ಯಗಳಲ್ಲಿ ಪ್ರಗತಿಯನ್ನು ನೋಡುವಂಥದ್ದಾಗಿರ್ಬೋದು. ಜೊತೆಗೆ ಯಾವುದೇ ರೀತಿಯ ಕಷ್ಟ ಕಾರ್ಪಣ್ಯಗಳನ್ನು ಅನುಭವಿಸ್ತಿದ್ರೆ ಅದರಿಂದ ಆಚೆ ಬರುವಂತಹ ದಾರಿ ಮಾರ್ಗ ಮತ್ತು ಆ ಸಮಸ್ಯೆಗಳನ್ನು ಬಗೆಹರಿಸುವಂತಹ ಸಾಮರ್ಥ್ಯ ಇವೆಲ್ಲವನ್ನು ವೃದ್ಧಿ ಮಾಡುತ್ತೆ. ಜೊತೆಗೆ ನಿಮ್ಮ ಒಂದು ಗೌರವ, ಫೇಸ್ ವ್ಯಾಲ್ಯೂ ಆಗಿರ್ಬೋದು, ನಾಲ್ಕು ಜನರ ಮಧ್ಯೆ ನಿಮಗೆ ಪ್ರಶಂಸೆ ಆಗಿರ್ಬೋದು, ಮತ್ತು ನಿಮ್ಮ ಒಂದು ಹೆಸರು ಕೀರ್ತಿ ಗೌರವವನ್ನು ವೃದ್ಧಿ ಮಾಡಿಕೊಳ್ಳುವಂಥದ್ದು ತುಂಬ ಅದ್ಭುತವಾದಂತಹ ಅವಕಾಶಗಳಿದೆ. ಇದೇ ವರ್ಷದಲ್ಲಿ ನಿಮಗೆ ಹಣಕಾಸಿನ ವಿಚಾರದಲ್ಲಿ ತುಂಬ ಒಂದು ಅದ್ಭುತವಾದಂತಹ ಬೆಳವಣಿಗೆಯನ್ನು ನೋಡುವಂಥದ್ದಿದೆ. ದುಡ್ಡು ಕಾಸಿನ ಹೊಸ ಮಾರ್ಗಗಳನ್ನು ಕಂಡುಕೊಳ್ಳುವಂತಹ ನಿಮ್ಮಲ್ಲಿ ಒಂದು ಅವಕಾಶಗಳನ್ನು ನೋಡುವಂತಹ ವರ್ಷವಾಗಿರುತ್ತೆ. ಯಾರ್ಯಾರು ತಮ್ಮ ಒಂದು ಹೊಸದಾದಂತಹ ಬಿಸ್ನೆಸ್ ಆಗಿರ್ಬೋದು, ಯಾವುದಾದ್ರೂ ಒಂದು ಮ್ಯಾನುಫ್ಯಾಕ್ಚರಿಂಗನ್ನು ಸ್ಟಾರ್ಟ್ ಮಾಡೋದಾಗಿರ್ಬೋದು, ಹೊಸ ಕಾರ್ಯಕ್ಕೆ ಕೈ ಹಾಕೋದ್ರಿಂದ ನಿಮಗೆ ಸಂಪೂರ್ಣವಾದಂತಹ ಯಶಸ್ಸನ್ನು ನೋಡುವಂಥದ್ದಿರುತ್ತೆ. ಜೊತೆಗೆ ಸುಮಾರಷ್ಟು ಆದಾಯದ ಮಾರ್ಗಗಳಿಂದ ಲಾಭವನ್ನು ಪಡೆಯುವಂಥದ್ದಾಗಿರುತ್ತೆ. ಗಣ್ಯ ವ್ಯಕ್ತಿಗಳಿಂದ ಹಣಕಾಸಿನ ಸಹಕಾರ ಆಗುವಂಥದ್ದು, ನಿಮಗೆ ಬ್ಯಾಂಕುಗಳಿಂದ ಲೋನಿನ ಫೆಸಿಲಿಟಿಗಳಾಗಿರ್ಬೋದು, ಮತ್ತು ನಿಮಗೆ ನಿಮ್ಮ ಒಂದು ಜೀವನದಲ್ಲಿ ಹೊಸದಾದಂತಹ ವ್ಯಕ್ತಿಯ ಪರಿಚಯ ಆಗಿ ಅವರ ಜೊತೆಗೆ ಒಡನಾಟದಿಂದ ನಿಮಗೆ ಹೊಸ ಲಾಭದ ಮಾರ್ಗಗಳಾಗಿರ್ಬೋದು, ವ್ಯವಹಾರಗಳಾಗಿರ್ಬೋದು, ಇವೆಲ್ಲವನ್ನ ನೋಡೋದ್ರಿಂದ ನಿಮಗೆ ಉತ್ತಮವಾದಂಥ ಹಣಕಾಸಿನ ಸ್ಥಿತಿ ಈ ಬರುವಂತಹ ವರ್ಷದಲ್ಲಿ ನೋಡುವಂಥದ್ದಿದೆ. ಇದರ ಜೊತೆಗೆ ಅತಿಯಾದಂತಹ ಖರ್ಚುಗಳನ್ನು ಕೂಡ ನೋಡ್ತೀರಾ. ನಿಮಗೆ ಗುರು ತನ್ನ ಉಚ್ಚ ಸ್ಥಾನದಿಂದ ಸಂಚಾರ ಆಗ್ತಿರೋದ್ರಿಂದ ದೊಡ್ಡ ದೊಡ್ಡದಾದಂತಹ ಲೋನ್ಗಳನ್ನು ಕೂಡ ಮಾಡಬೇಕಾದಂಥದ್ದಿರುತ್ತೆ. ಹಾಗಾಗಿ ಕೆಲವೊಂದು ವಿಚಾರಗಳಲ್ಲಿ ದುಡ್ಡು ಕಾಸಿನ ಒಂದು ಲೋನ್ ಆಗಿರ್ಬೋದು, ಕಮಿಟ್ಮೆಂಟ್ಗಳ ಬಗ್ಗೆ ತುಂಬಾನೇ ಸೂಕ್ಷ್ಮವಾಗಿ ಗಮನಿಸಿ. ಅವಶ್ಯಕ ತಕ್ಕಂಗೆ ನಿಮಗೆ ಒಂದು ದುಡ್ಡು ಕಾಸಿನ ಒಂದು ಅನಿವಾರ್ಯತೆ ಇದ್ದರೆ ಮಾತ್ರ ಲೋನಿಗೆ ಹೋಗಬೇಕಾಗತ್ತೆ. ಇಲ್ಲ ಅಂದರೆ ನಿಮಗೆ ಅತಿಯಾದಂತಹ ಸಾಲದ ಭಾರನೂ ಕೂಡ ಈ ಬರುವಂತಹ ವರ್ಷದಲ್ಲಿ ನೋಡುವಂತಹ ಸಾಧ್ಯತೆ ಇದೆ. ಆದರೆ ನಿಮಗೆ ಸಕಾಲಕ್ಕೆ ಸರಿಯಾದ ಮಾರ್ಗದರ್ಶನ ಆಗಿರ್ಬೋದು, ಜೊತೆಗೆ ನೀವು ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಸರಿಯಾದ ಸಮಯಕ್ಕೆ ನಿಮಗೆ ಒಂದು ಮಾಧ್ಯಮದಿಂದ ಯಾವುದು ಸಹಕಾರ ಬರೋದಾಗಿರ್ಬೋದು, ಇವೆಲ್ಲದರಿಂದನೂ ನಿಮಗೆ ಅನುಕೂಲಗಳಾಗಿ ಕಾರ್ಯಗಳನ್ನು ಸಫಲತೆ ಮಾಡುವಂಥದ್ದು ಯೋಗಗಳಿದೆ. ಜೊತೆಗೆ ನೋಡಿ, ನಿಮ್ಮ ಒಂದು ಯೋಜನೆಗಳಾಗಿರ್ಬೋದು, ಸಂಬಂಧಗಳಾಗಿರ್ಬೋದು, ಅದರ ಬಗ್ಗೆ ಹೊಸದಾದ ಯೋಚನೆಗಳನ್ನು ಮಾಡಬೇಕು. ಯಾಕಂದ್ರೆ ತುಂಬ ಒಂದು ಕಮ್ಯುನಿಕೇಷನ್ ಆಗಿರ್ಬೋದು, ಬಾಂಧವ್ಯ ಆಗಿರ್ಬೋದು, ತುಂಬಾನೇ ಅಲ್ಪ ಪ್ರಮಾಣದ ಬಾಂಧವ್ಯದ ಬಗ್ಗೆ ಯೋಚನೆ ಮಾಡ್ತಿರ್ತೀರಾ. ಸ್ವಲ್ಪ ಸಂಬಂಧಗಳಿಂದ ದೂರ ಉಳಿಯುವಂಥದ್ದಿರುತ್ತೆ. ಸ್ವಲ್ಪವಾಗಿ ನೀವೇನು ಮಾಡಬೇಕು, ಈ ಬರುವಂಥ ವರ್ಷದಲ್ಲಿ ಹೊಸ ಹೊಸ ಕಾಂಟ್ಯಾಕ್ಟ್ಸ್ಗಳನ್ನು ಬೆಳವಣಿಗೆ ಮಾಡ್ಕೋಬೇಕು. ತುಂಬ ಸಮಾಜ ಸೇವೆಯಲ್ಲಿ ತೊಡಗಿಸ್ಕೋಬೇಕು, ಬೇರೆ ಜನರ ಸಹಕಾರವನ್ನು ಮಾಡೋಕ್ಕೆ ಮುಂದಾಗಬೇಕು. ಅದರಿಂದ ನಿಮ್ಮ ಒಂದು ಭಾಗ್ಯೋದಯ ಆಗುವಂತಹ ಕಾಲಗಳಿರುತ್ತೆ. ನಿಮಗೆ ಯಾವುದೇ ಒಂದು ಹೊಸ ಕಾರ್ಯಗಳನ್ನು ಆರಂಭ ಮಾಡೋದ್ರಲ್ಲಿ ಸ್ವಲ್ಪ ಮಟ್ಟಿಗೆ ಮಾನಸಿಕವಾದಂತಹ ಒತ್ತಡ, ಕಾರ್ಯಸಫಲತೆ ಆಗುತ್ತೋ ಇಲ್ಲವೋ ಅನ್ನುವಂಥ ಒಂದು ಭಯ, ಇದೆಲ್ಲವನ್ನು ಕೂಡ ಇರುತ್ತೆ. ಯಾಕಂದರೆ ಶನೀಶ್ವರ ನಿಮ್ಮ ದಶಮ ಸ್ಥಾನದಿಂದ ಸಂಚಾರ ಆಗ್ತಿರೋದ್ರಿಂದ ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ನೀವು ಅತಿಯಾದ ಶ್ರದ್ಧೆ ಮತ್ತು ನಿಮ್ಮ ಕೀರ್ತಿ ಗೌರವವನ್ನು ಉಳಿಸ್ಕೊಳ್ಳುವಂತಹ ನಿಟ್ಟಿನಲ್ಲಿ ಪ್ರಯತ್ನ ಮಾಡಬೇಕು. ಇಲ್ಲ ಅಂತಂದರೆ ಆ ಕೆಲಸ ಕಾರ್ಯಗಳಲ್ಲಿ ವಿಳಂಬದಿಂದ ನಿಮಗೆ ಸಕ್ಸಸ್ ಸಿಗುವಂತಹ ಸಾಧ್ಯತೆಗಳು ಕೂಡ ಇದೆ. ನಿಮಗೆ ಮತ್ತೆ ಕುಟುಂಬದಲ್ಲಿ ಸುಖ ಸೌಕರ್ಯಗಳನ್ನು ಅನುಭವಿಸುವಂತಹ ಯೋಗಗಳು, ಅಂದರೆ ಭೂಮಿ ಯೋಗ ಆಗಿರ್ಬೋದು, ವಾಹನಗಳನ್ನು ಪರ್ಚೇಸ್ ಮಾಡುವಂಥದ್ದಾಗಿರ್ಬೋದು, ಮತ್ತು ನಿಮಗೆ ಆಕಸ್ಮಿಕವಾದಂತಹ ಒಂದು ವಾಹನಗಳ ಯೋಗ, ಸುಮಾರಷ್ಟು ಜನರಿಗೆ ಸೆಕೆಂಡ್ ಹ್ಯಾಂಡ್ ವಾಹನಗಳನ್ನು ತಗೊಳ್ಳುವಂಥದ್ದಾಗಿರ್ಬೋದು, ಯಾವುದೋ ಒಂದು ಆಕ್ಷನಲ್ಲಿರುವಂಥದ್ದು ವಾಹನಗಳನ್ನು ತಗೊಳ್ಳೋದಾಗಿರ್ಬೋದು, ಇಂಥ ವಿಚಾರದಲ್ಲಿ ನಿಮಗೆ ಅನುಕೂಲಗಳಿದೆ. ಭೂಮಿ ಯೋಗಗಳು ಕೂಡ ಇದೆ. ಅಂದರೆ ಪ್ಲಾಟ್ಸ್ ಆಗಿರ್ಬೋದು, ಇಲ್ಲಾಂದರೆ ರೀಸೇಲ್ ಮಾಡೋದು, ಒಂದು ಪ್ರಾಪರ್ಟಿನ ಸೇಲ್ ಮಾಡಿ ಮತ್ತೊಂದು ತಗೊಳ್ಳುವಂಥದ್ದು, ಅದರಿಂದ ಲಾಭವನ್ನು ಕಂಡುಕೊಳ್ಳೋದಾಗಿರ್ಬೋದು, ಇವೆಲ್ಲದರದ ಅನುಕೂಲಗಳು ಈ ಬರುವಂತಹ ವರ್ಷದಲ್ಲಿ ನೋಡುವಂಥದ್ದಿದೆ. ಇದರ ಜೊತೆಗೆ ನಿಮ್ಮಲ್ಲಿರುವಂತಹ ಒಂದು ಯಾವುದೇ ವಸ್ತುಗಳಾಗಿರ್ಬೋದು, ಬೆಲೆ ಬಾಳುವ ವಸ್ತುಗಳಾಗಿರ್ಬೋದು, ಭೂಮಿ ಆಗಿರ್ಬೋದು, ಅದನ್ನು ಕೂಡ ನೀವು ಪ್ಲೆಜ್ ಮಾಡೋದಾಗಿರ್ಬೋದು, ಇಲ್ಲ ಬ್ಯಾಂಕಲ್ಲಿ ಇಟ್ಟು ಅದರ ಮೇಲೆ ದುಡ್ಡನ್ನು ತಗೊಳ್ಳೋದು, ಇಲ್ಲ ಅದರಿಂದ ನೀವು ವ್ಯವಹಾರಗಳನ್ನು ಮಾಡೋದು, ಈ ಸಂಬಂಧಪಟ್ಟಂಥ ವಿಚಾರದಲ್ಲಿ ಕೂಡ ಈ ಬೆಳವಣಿಗೆಯನ್ನು ನೋಡುವಂಥದ್ದಿರುತ್ತೆ. ಹಾಗಾಗಿ ನೀವೆಷ್ಟು ಧೈರ್ಯವನ್ನು ಮಾಡ್ತೀರೋ ಅಷ್ಟು ನಿಮ್ಮ ಕಾರ್ಯ ಸಫಲತೆಯೂ ಇರುತ್ತೆ, ಸಕ್ಸಸ್ ಕೂಡ ನೀವು ಬರುವಂತಹ ವರ್ಷದಲ್ಲಿ ನೋಡುವಂಥದ್ದಿರುತ್ತೆ. ಸಂಬಂಧಗಳ ಜೊತೆಗೆ ನಿಮಗೆ ಶುಭ ಕಾರ್ಯಗಳನ್ನು ಮಾಡುವಂತಹ ಅನುಕೂಲಗಳು, ಸುಮಾರಷ್ಟು ಶುಭ ಕಾರ್ಯಗಳಲ್ಲಿ ಭಾಗಿಯಾಗುವಂಥದ್ದಾಗಿರ್ಬೋದು, ನಿಮ್ಮ ಒಂದು ಸಹಕಾರದಿಂದ ಆಗಿರಬಹುದು, ನಿಮ್ಮ ಒಂದು ಇನ್ವಾಲ್ವ್ಮೆಂಟ್ ಎಲ್ಲಿರುತ್ತೋ ಅಲ್ಲಿ ಶುಭ ಕಾರ್ಯಗಳು ನೆರವೇರುತ್ತೆ. ಅಂತಹ ಕಾರ್ಯಗಳಿಂದ ನಿಮಗೆ ಒಂದು ಗೌರವ, ಪ್ರಶಂಸೆ ಅವೆಲ್ಲವನ್ನ ಸಿಗುವಂಥದ್ದಿರುತ್ತೆ. ಹಾಗೆ ನಿಮ್ಮ ಕುಟುಂಬದವರಿಗೆ ತುಂಬ ಆತ್ಮೀಯರಾಗಿರ್ತೀರಾ. ಯಾರ್ಯಾರು ನಿಮ್ಮ ಹೆಸರು, ಕೀರ್ತಿ, ಗೌರವ ನಿಮ್ಮ ಸ್ವಂತ ಮನೆಯಲ್ಲಿನೇ ಇಲ್ಲ, ಈ ಬರುವಂಥ ವರ್ಷದಲ್ಲಿ ನಿಮ್ಮ ಮಾತಿಗೆ ಎಲ್ಲರೂ ಬೆಲೆಯನ್ನು ಕೊಡ್ತಾರೆ. ಮತ್ತು ನಿಮ್ಮ ಮಾಡುವಂತಹ ಪ್ರತಿ ಕೆಲಸ ಕಾರ್ಯಗಳಲ್ಲೂ ಕೂಡ ಅವರ ಸಪೋರ್ಟು, ಸಹಕಾರಗಳನ್ನು ಕೂಡ ಇರುತ್ತೆ. ಆದರೆ ನಿಮ್ಮ ಒಂದು ಕೆಲಸ ಕಾರ್ಯಗಳಿಗೆ ವಿಪರೀತವಾದಂತಹ ದೂರದ ಪ್ರಯಾಣಗಳನ್ನು ಮಾಡಬೇಕಾಗತ್ತೆ. ನೀವು ಇದ್ದ ಕ್ಷೇತ್ರದಲ್ಲಿ ಕಾರ್ಯಗಳ ಜೊತೆಗೆ ಬೇರೆ ಕಡೆನೂ ಕಾರ್ಯಗಳನ್ನು ಮಾಡಬೇಕಾದಂಥದ್ದು ಅವಕಾಶಗಳು, ಅಪಾರ್ಚುನಿಟಿಗಳು ಬರುತ್ತೆ. ಹಾಗಾಗಿ ನಿಮ್ಮ ಒಂದು ಬಿಸ್ನೆಸ್ಸನ್ನು ಎಕ್ಸ್ಪ್ಯಾಂಡ್ ಮಾಡೋದಾಗಿರ್ಬೋದು, ಗುರುತು ಪರಿಚಯ ಇಲ್ಲದೆ ಇರುವಂತಹ ಕಡೆಗೆ ನೀವು ಕಾರ್ಯಗಳನ್ನು ಮಾಡೋದಾಗಿರ್ಬೋದು, ವಿದೇಶದಲ್ಲಿ ಯಾರಾದರೂ ನಿಮಗೆ ಪರಿಚಯ ಇದ್ರೆ ಅಂಥ ಕಡೆಗೆ ಹೋಗಿ ವ್ಯವಹಾರಗಳನ್ನು ಶುರು ಮಾಡೋಕ್ಕೆ ಪ್ರಯತ್ನಗಳನ್ನು ಮಾಡೋದಾಗಿರ್ಬೋದು. ಇವೆಲ್ಲವನ್ನು ಕೂಡ ಈ ಬರುವಂತಹ ವರ್ಷದಲ್ಲಿ ಮಿಥುನ ರಾಶಿ ಮಿಥುನ ಲಗ್ನವರು ನೋಡುವಂತಹ ನಿರೀಕ್ಷೆ ಇದೆ. ಹಾಗಾಗಿ ವಿಪರೀತವಾದಂತಹ ಖರ್ಚುಗಳು ಓಡಾಟಗಳ ಮೇಲಂತೂ ಇದ್ದೇ ಇರುತ್ತೆ, ಇನ್ವೆಸ್ಟ್ಮೆಂಟ್ ಮೇಲೂ ಇರುತ್ತೆ. ಆದರೆ ರಾಹು ನಿಮಗೆ ಭಾಗ್ಯಸ್ಥಾನದಿಂದ ಸಂಚಾರ ಆಗ್ತಿರೋದ್ರಿಂದ ಬಲಿಷ್ಠನಾಗಿದ್ದಾನೆ. ಸ್ವಲ್ಪ ಮಟ್ಟಿಗೆ ಕುಲಂಕುಷವಾಗಿ ಪರಿಶೀಲನೆ ಮಾಡಿಕೊಂಡು ಇನ್ವೆಸ್ಟನ್ನು ಮಾಡಬೇಕಾಗತ್ತೆ. ಯಾಕಂದರೆ ನಿಮಗೆ ಒಂದು ಸಂಬಂಧಗಳ ಸ್ಥಾನದಲ್ಲಿ ಕೇತು ಇರೋದ್ರಿಂದ ನೀವು ಬಾಯಿ ಮಾತಲ್ಲಾಗಿರ್ಬೋದು, ಬೇರೆಯವನ್ನ ಅತಿ ಶೀಘ್ರವಾಗಿ ನಂಬ್ತೀರಾ. ಆ ನಂಬಿಕೆಯನ್ನು ನಿಮಗೆ ಕೆಲವೊಂದು ಸರಿ ಹುಸಿಯಾಗುವಂಥದ್ದಾಗಿರ್ಬೋದು, ಸುಳ್ಳಾಗುವಂಥ ಸಾಧ್ಯತೆ ಇರುತ್ತೆ. ಯಾವುದೇ ವ್ಯವಹಾರಗಳು ಕೇತು ತೃತೀಯದಲ್ಲಿದ್ದಾಗ ಬರವಣಿಗೆಯ ಮುಖಾಂತರವನ್ನೇ ಮಾಡಬೇಕು. ನಿಮ್ಮ ನಿರ್ಲಕ್ಷ್ಯ ಸ್ವಭಾವ ತುಂಬ ಇರುತ್ತೆ. ಬರೇ ಮಾತಿನ ಮೇಲೆ, ಅವ್ರು ಮಾತು ಕೊಟ್ಟರು ಅಂತ ಒಂದು ದೃಷ್ಟಿಕೋನದ ಮೇಲೆ, ಇಲ್ಲ ನನಗೆ ಪರಿಚಯ ಇದ್ದಾರೆ ಅನ್ನುವಂತಹ ಒಂದು ಭಾವನೆಗಳ ಮೇಲೆ ನೀವು ಕೆಲಸ ಕಾರ್ಯಗಳನ್ನು ಮಾಡಕ್ಕೆ ಹೋಗ್ತೀರ ಈ ಬರುವಂಥ ವರ್ಷದಲ್ಲಿ. ಆ ತಪ್ಪುಗಳನ್ನೇನಾದರೂ ಮಾಡಿದ್ರೆ ನಿಮಗೆ ಮೋಸ ಹೋಗುವಂಥದ್ದಾಗಿರ್ಬೋದು, ನಿಮ್ಮ ದುಡ್ಡು ಲಾಂಗ್ ಟರ್ಮಿಗೆ ಒಂದು ರೀತಿಯಲ್ಲಿ ಸ್ಟ್ರಕ್ ಆಗುವ ಸಾಧ್ಯತೆಗಳನ್ನು ನೋಡುವಂತಹ ಸಾಧ್ಯತೆಗಳಿರುತ್ತೆ. ಜೊತೆಗೆ ನಿಮ್ಮ ಒಂದು ಲಕ್ ಫ್ಯಾಕ್ಟರ್ ಈ ತುಂಬ ಚೆನ್ನಾಗಿರುತ್ತೆ. ಬರುವಂಥ ವರ್ಷಗಳಲ್ಲಿ ನಿಮಗೆ ನಿಮ್ಮ ಇಷ್ಟಾರ್ಥಗಳಾಗಿರ್ಬೋದು, ನಿಮ್ಮ ಸಾಮರ್ಥ್ಯ ಏನಿರುತ್ತಲ್ಲ ಅದೆಲ್ಲವನ್ನು ಕೂಡ ಪ್ರದರ್ಶನ ಮಾಡುವಂತಹ ಅವಕಾಶ, ಯೋಗಗಳು ಕೂಡ ಇರುತ್ತೆ. ನಿಮ್ಮ ಮಾತಿಗೆ ಅಷ್ಟೊಂದು ಬೆಲೆ ಕೂಡ ಇರುತ್ತೆ. ಯಾರು ಈ ಮಿಥುನ ರಾಶಿ ಮಿಥುನ ಲಗ್ನದ ವಿದ್ಯಾರ್ಥಿಗಳಿದ್ದಾರೆ, ತುಂಬ ಚೆನ್ನಾಗಿ ಅವರಿಗೆ ಜ್ಞಾನೋದಯ ಆಗಿರ್ಬೋದು, ಒಳ್ಳೆಯ ಒಂದು ವಿದ್ಯಾರ್ಥಿ ಆಗಿರ್ಬೋದು, ಕಾಂಪಿಟೇಷನ್ನಲ್ಲಿ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡೋದಾಗಿರ್ಬೋದು. ಇಷ್ಟು ದಿವಸ ಏನು ಸ್ಕೋರಲ್ಲಿ ವೇರಿಯೇಷನ್ಸ್ ಇರ್ತಿತ್ತು, ನಿಮಗೆ ಅದನ್ನು ಇಂಪ್ರೂವ್ ಮಾಡ್ಕೊಳ್ಳೋದಾಗಿರ್ಬೋದು, ಒಳ್ಳೆಯ ಸೀಟ್ ಆಗಿರ್ಬೋದು, ಒಳ್ಳೆಯ ವಿದ್ಯಾಭ್ಯಾಸ ಮಾಡೋಕ್ಕೆ ತುಂಬ ಉತ್ತಮವಾದಂತಹ ಅವಕಾಶ, ಅನುಕೂಲ, ಮಾರ್ಗದರ್ಶನ. ಕೆಲವೊಂದು ವಿದ್ಯಾರ್ಥಿಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡಿಲ್ಲ ಅಂದ್ರೂ ಕೂಡ ಅಲ್ಪ ಪ್ರಮಾಣದ ಸ್ಕೋರಿಂಗ್ ಇದ್ರೂ ಕೂಡ ಉತ್ತಮವಾದಂತಹ ಕಾಲೇಜು ಮತ್ತು ಹೆಚ್ಚು ಒಳ್ಳೆಯ ರೀತಿಯ ವಿದ್ಯಾಭ್ಯಾಸ ಮಾಡುವಂತಹ ಒಂದು ಪ್ಲ್ಯಾಟ್ಫಾರ್ಮ್ ಅವರಿಗೆ ಸಿಗುವಂತಹ ಎಲ್ಲ ರೀತಿಯ ಯೋಗಗಳಿದೆ. ಜೊತೆಗೆ ನೋಡಿ, ಉದ್ಯೋಗಸ್ಥರಿಗೆ ತುಂಬ ಉತ್ತಮವಾದಂತಹ ಅವಕಾಶಗಳು ಈ ಬರುವಂಥ ವರ್ಷದಲ್ಲಿ ಮಿಥುನ ರಾಶಿಯವರು ನೋಡ್ಬೋದು. ಉದ್ಯೋಗದಲ್ಲಿ ಒಂದು ಬದಲಾವಣೆಯಂತೂ ಖಡಾಖಂಡಿತವಾಗಿ ನೋಡ್ತೀರಾ. ಇರುವಂತಹ ಉದ್ಯೋಗವನ್ನು ರಿಸೈನ್ ಮಾಡಿ ಬೇರೆ ಕಡೆಗೆ ಹೆಚ್ಚಿನ ಒಂದು ಪ್ರಮೋಷನ್ ಜೊತೆಗೆ ಹೆಚ್ಚಿನ ಒಂದು ಹಣಕಾಸಿನ ಒಂದು ಅನುಕೂಲಗಳು, ಅವಶ್ಯಕತೆಗೆ ನಿಮಗೆ ಹೇಗೆ ಅನ್ಕೊಂಡಿರ್ತೀರ ಅದೇ ರೀತಿಯ ಅನುಕೂಲಗಳನ್ನು ನೋಡುವಂತಹ ಸಾಧ್ಯತೆ ಇದೆ. ಮತ್ತು ನಿಮಗೆ ಉತ್ತಮವಾದಂತಹ ಪ್ರಗತಿ ಕೂಡ ಇರುತ್ತೆ. ಕೆಲವೊಂದು ವಿಚಾರಗಳಲ್ಲಿ ಒತ್ತಡದ ಮುಖಾಂತರನೂ ಕೂಡ ನಿಮಗೆ ರಿಸೈಗ್ನೇಷನ್ ಮಾಡಬೇಕಾದಂತಹ ಪರಿಸ್ಥಿತಿ ಕೂಡ ಇರುತ್ತೆ. ಇದೆಲ್ಲವೂ ಕೂಡ ನಿಮ್ಮ ಒಂದು ಉತ್ತಮವಾದಂತಹ ಬೆಳವಣಿಗೆಗೆ ಕಾರಣ ಆಗುತ್ತೆ. ಯಾವುದೇ ರೀತಿಯ ಒಂದು ಆತಂಕಕ್ಕೆ ಒಳಗಾಗದೇ ಇರುವಂಥದ್ದು ಉತ್ತಮ. ಜೊತೆಗೆ ನೋಡಿ, ಯಾರು ಮುಖ್ಯವಾಗಿ ಸರ್ಕಾರಿ ಸಂಬಂಧಪಟ್ಟಂತಹ ಕೆಲಸ ಕಾರ್ಯಗಳಲ್ಲಿದ್ದಾರೋ ಅಂಥವರಿಗೆ ಟ್ರಾನ್ಸ್ಫರ್ಗಳಾಗಿರ್ಬೋದು, ಪ್ರಮೋಷನ್ಗಳಾಗಿರ್ಬೋದು, ಬದಲಾವಣೆಗಳನ್ನು ಕೂಡ ನೋಡುವಂಥದ್ದಿರುತ್ತೆ.
ಸುಮಾರಷ್ಟು ಜನರಿಗೆ ಬರುವಂಥ ವರ್ಷ ಯಾರು ಜಾಬಲ್ಲಿದ್ದಾರೋ ಅವರಿಗೆ ತುಂಬಾ ಟೆಂಪ್ಟೇಷನ್ ಆಗುತ್ತೆ ಕಿ ನಾನಿರುವಂತಹ ಉದ್ಯೋಗವನ್ನು ಬಿಟ್ಟು ಸ್ವಂತದ ಒಂದು ವ್ಯಾಪಾರವನ್ನು ಸ್ಟಾರ್ಟ್ ಮಾಡಬೇಕು ಅನ್ನುವಂಥ ಆಸಕ್ತಿ ಇರುತ್ತೆ. ಸೊ ಆ ನಿಟ್ಟಿನಲ್ಲಿ ಕೆಲವೊಂದು ಉತ್ತಮವಾದಂತಹ ಬೆಳವಣಿಗೆ ಇರುತ್ತೆ. ಜೊತೆ ಜೊತೆಯಾಗಿ ಅದನ್ನು ಶುರು ಮಾಡಿ ಆಮೇಲೆ ನೀವು ಇರುವಂತಹ ಉದ್ಯೋಗ ಬಿಟ್ಟು ಅದಕ್ಕೆ ನೀವು ಸ್ಥಳಾಂತರ ಆಗೋದು ಉತ್ತಮ. ಯಾವುದೇ ರೀತಿಯಲ್ಲಿ ಇಮಿಡಿಯೇಟ್ ಆಗಿ ನಿರ್ಧಾರ ಮಾಡಬೇಕು. ಯಾಕಂದರೆ ದಶಮ ಸ್ಥಾನದಲ್ಲಿ ಶನಿ ಸಂಚಾರ ಇರುವಾಗ ಅತಿಯಾದಂತಹ ಒತ್ತಡ ಮತ್ತು ನಿಮಗೆ ಕೆಲಸದ ಒಂದು ಒತ್ತಡದಿಂದ ಹೋಗಬೇಕಾಗಿರುತ್ತೆ. ಹಾಗಾಗಿ ನಿಮ್ಮ ನಿರ್ಧಾರದ ಮೇಲೆ ಒಂದು ರೀತಿ ಗಮನವನ್ನು ಇಡಲೇಬೇಕು. ಜೊತೆಗೆ ಶುಭ ಕಾರ್ಯಗಳು, ಯಾರು ಮದುವೆ ಮಾಡ್ಕೋಬೇಕು ಅಂತ ಒಂದು ವಿಚಾರದಲ್ಲಿದ್ದರು, ಸುಮಾರಷ್ಟು ಜನರಿಗೇನು ತಮ್ಮ ಒಂದು ಅಫೇರ್ಸ್ ಇರುತ್ತೆ, ಇಷ್ಟಪಟ್ಟಿರ್ತೀರಾ, ಅದು ಕುಟುಂಬದವರು ಒಪ್ಪಿಗೆ ಇರೋದಿಲ್ಲ. ಈ ಬರುವಂಥ ವರ್ಷದಲ್ಲಿ ನಿಮ್ಮ ಕುಟುಂಬದವರ ಸಮಕ್ಷಮ ಮಾತಾಡಿದ್ರೆ ಆ ಇಷ್ಟಾರ್ಥಗಳೆಲ್ಲ ಸಿದ್ಧಿ ಆಗುವಂಥದ್ದು, ಶುಭ ಕಾರ್ಯಗಳನ್ನು ನೆರವೇರುವಂಥದ್ದು ಮತ್ತು ಕಾರ್ಯರೂಪಕ್ಕೆ ತರುವಂಥದ್ದು, ಇವೆಲ್ಲವನ್ನು ನೋಡುವಂಥದ್ದಿರುತ್ತೆ. ಹಾಗಾಗಿ ತುಂಬ ಅದ್ಭುತವಾದಂತಹ ಯೋಗಗಳು. ಜೊತೆಗೆ ಗುರುನೇ ನಿಮ್ಮ ಒಂದು ಉಚ್ಚ ಸ್ಥಾನದಿಂದ ಸಂಚಾರ ಆಗ್ತಿರೋದ್ರಿಂದ ನಿಮ್ಮ ಒಂದು ಮಿತ್ರರಾಗಿರ್ಬೋದು, ನಿಮ್ಮ ಬಾಳ ಸಂಗಾತಿಯಾಗಿರ್ಬೋದು, ನಿಮ್ಮ ಜೊತೆಗಿರುವಂತಹ ವ್ಯಕ್ತಿಗಳಾಗಿರ್ತಾರೋ ಅವರು ನಿಮ್ಮ ಇಷ್ಟಾರ್ಥಗಳನ್ನು ಸಿದ್ಧಿ ಮಾಡೋಕ್ಕೆ ನಿಮಗೆ ಸಹಕಾರ, ಸಪೋರ್ಟನ್ನು ಕೊಡ್ತಾರೆ. ನಿಮ್ಮ ಮಿತ್ರರ ಜೊತೆಗೆ ಯಾವುದೇ ರೀತಿಯ ವೈಮನಸ್ಸು ಮನಸ್ತಾಪಗಳು ಮತ್ತು ಬಾಳ ಸಂಗಾತಿಯ ಜೊತೆಗೆ ವೈಮನಸ್ಸು ಮನಸ್ತಾಪಗಳನ್ನು ಮಾಡ್ಕೋಬೇಡಿ. ಅವರೇ ನಿಮ್ಮ ಜೀವನದಲ್ಲಿ ನಿಮ್ಮ ಹೆಸರು, ಕೀರ್ತಿ, ಗೌರವ ಆಗಿರ್ಬೋದು, ಬಿಸ್ನೆಸ್ಸಲ್ಲಿ ಒಂದು ಉತ್ತಮವಾದಂತಹ ಬೆಳವಣಿಗೆ ತಂದು ಕೊಡುವಂತಹ ಮಾರ್ಗದರ್ಶಕರಾಗಿರ್ತಾರೆ. ಸೊ ಇವೆಲ್ಲವನ್ನು ಕೂಡ ಸರಿಯಾಗಿ ರೀತಿಯಲ್ಲಿ ನೀವು ನಿರ್ವಹಣೆ ಮಾಡಿದ್ರೆ ನಿಮ್ಮ ಒಂದು ಕಷ್ಟ ಕಾರ್ಪಣ್ಯಗಳಾಗಿರ್ಬೋದು, ನಿಮ್ಮ ಇಷ್ಟಾರ್ಥಗಳೆಲ್ಲವೂ ಸಿದ್ಧಿ ಆಗುತ್ತೆ. ಹಾಗಾಗಿ ಇವೆಲ್ಲವೂ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಜೊತೆಗೆ ನೋಡಿ, ಬರುವಂಥ ವರ್ಷ ವಿಪರೀತವಾದಂತಹ ದೂರ ಪ್ರಯಾಣಗಳಿರುತ್ತೆ. ವಿದೇಶ ಪ್ರಯಾಣ ಮಾಡೋದಾಗಿರ್ಬೋದು, ಕುಟುಂಬದ ಜೊತೆಗೆ ಪ್ಲೆಜರ್ ಟ್ರಿಪ್ಗಳಾಗಿರ್ಬೋದು, ಸುಮಾರಷ್ಟು ನೋಡದೇ ಇರುವಂತಹ ದೇವತಾ ಕ್ಷೇತ್ರಗಳಿಗೆ ಭೇಟಿ ಕೊಡುವಂಥದ್ದಾಗಿರ್ಬೋದು, ನಿಮ್ಮ ಕುಲದೇವರ ಕ್ಷೇತ್ರಕ್ಕೂ ಹೋಗುವಂಥದ್ದಾಗಿರ್ಬೋದು, ಇವೆಲ್ಲವನ್ನು ನೋಡುವಂತಹ ಅವಕಾಶ ಯೋಗಗಳಿದೆ. ಹಾಗಾಗಿ ಈ ಬರುವಂತಹ ವರ್ಷ ತುಂಬಾನೇ ಉತ್ತಮವಾದಂಥ ಬೆಳವಣಿಗೆಯನ್ನು ನೋಡುವಂಥದ್ದಿದೆ ಮಿಥುನ ರಾಶಿ ಮಿಥುನ ಲಗ್ನದವರು. ಜೊತೆಗೆ ವಾದ ವಿವಾದಗಳಾಗಿರ್ಬೋದು, ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಮಟ್ಟಿಗೆ ಅದನ್ನೂ ಕೂಡ ನೋಡುವಂಥದ್ದಿರುತ್ತೆ. ಡಿಸ್ಪ್ಯೂಟ್ಸಿಂದ ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯನ್ನು ವಹಿಸ್ಕೋಬೇಕು. ಕಲಹಗಳಾಗಿರ್ಬೋದು, ವೈಮನಸ್ಸು ಮನಸ್ತಾಪಗಳು ಕೂಡ ಇರುತ್ತೆ. ಕೆಲವೊಂದು ವಿಚಾರಗಳಲ್ಲಿ ನೀವು ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ಲೀಗಲ್ಲು, ಕೋರ್ಟು ಮತ್ತು ಇಲ್ಲಾಂದರೆ ಯಾವುದೇ ರೀತಿಯ ಸರ್ಕಾರಿ ಸಂಬಂಧಪಟ್ಟಂತಹ ಡಿಪಾರ್ಟ್ಮೆಂಟ್ಗಳಿಗೆ ಓಡಾಡಬೇಕಾದಂಥದ್ದಿರುತ್ತೆ. ಕೆಲವೊಂದು ಕೋರ್ಟ್ ಕಚೇರಿಯ ಮ್ಯಾಟ್ರ್ ಕೂಡ ನೀವು ನೋಡಲೇಬೇಕಾದಂತಿರುತ್ತೆ. ಇಲ್ಲಾಂದರೆ ಅಂಥ ಸಂಬಂಧಪಟ್ಟಂತಹ ವ್ಯಕ್ತಿಗಳನ್ನು ಭೇಟಿ ಮಾಡೋದಾಗಿರ್ಬೋದು, ಇವೆಲ್ಲ ನೋಡುವಂಥ ಸಾಧ್ಯತೆ ಇರುತ್ತೆ. ಜೊತೆಗೆ ಯಾರು ಗೌರ್ಮೆಂಟು ಮತ್ತು ಗೌರ್ಮೆಂಟ್ ಸಂಬಂಧಪಟ್ಟಂಥದ್ದು ಡಿಪಾರ್ಟ್ಮೆಂಟ್ಗಳಲ್ಲಿ ವರ್ಕ್ ಮಾಡ್ತಿರ್ತಾರೋ ಅಂಥವರಿಗೆ ಇನ್ವೆಸ್ಟಿಗೇಷನ್ ಆಗಿರ್ಬೋದು, ಮತ್ತು ಇನ್ಕಮ್ ಟ್ಯಾಕ್ಸ್ಗೆ ಸಂಬಂಧಪಟ್ಟಂತಹ ರೇಡ್ಗಳಾಗಿರ್ಬೋದು, ಆ ಸಂಬಂಧಪಟ್ಟಂಥ ವಿಚಾರದಲ್ಲಿ ಕೆಲವೊಂದು ಏರುಪೇರುಗಳನ್ನು ನೋಡುವಂತಹ ಸಾಧ್ಯತೆ ಇರುತ್ತೆ. ಆ ದೃಷ್ಟಿಕೋನದಲ್ಲಿ ನಿಮ್ಮ ಕಾರ್ಯಗಳೆಲ್ಲ ಸರಿಯಾದ ರೀತಿಯಲ್ಲಿ ಮಾಡಬೇಕಂದ್ರೆ ಶನಿ ಯಾವತ್ತೂ ನಿಮ್ಮ ಒಂದು ಕರ್ಮಸ್ಥಾನದಿಂದ ಸಂಚಾರ ಆಗ್ತಿರೋದ್ರಿಂದ ಹಳೆ ಹಿಂದೆ ಮಾಡಿದಂತಹ ಯಾವುದೇ ಸರಿಯಾಗಿರ್ಬೋದು, ತಪ್ಪು ಕರ್ಮಗಳಾಗಿರ್ಬೋದು, ಅವೆಲ್ಲವನ್ನು ಕೂಡ ನಿಮ್ಮ ಕಣ್ಣೆದುರಿಗೆ ತರ್ತಾನೆ. ಮತ್ತೆ ಪದೇ ಪದೇ ಅದನ್ನೇ ನೀವು ನೋಡಲೇಬೇಕಾದಂತಹ ಪರಿಸ್ಥಿತಿ ಇರುತ್ತೆ. ಜೊತೆಗೆ ಗುರು ಕೂಡ ಆ ಶನಿಯ ಮೇಲೆ ದೃಷ್ಟಿ ಇರೋದ್ರಿಂದ ನಿಮ್ಮ ಕಾರ್ಯಗಳಿಗೆ ಮತ್ತೆ ಪ್ರಚೋದನೆ ಆಗಿರ್ಬೋದು, ಅದನ್ನು ಬಗೆಹರಿಸಲೇಬೇಕಾದಂತಹ ಸಿಚುವೇಶನ್ ಕೂಡ ನೋಡ್ತೀರಾ. ಹಾಗಾಗಿ ಕೋರ್ಟ್ ಕಚೇರಿ ವಾದ ವಿವಾದಗಳಲ್ಲಿ ಸ್ವಲ್ಪ ಮಟ್ಟಿಗೆ ಓಡಾಟಗಳು ಕೂಡ ಈ ಬರುವಂತಹ ವರ್ಷದಲ್ಲಿ ನೋಡ್ಬೋದು. ಸುಮಾರಷ್ಟು ಜನರಿಗೆ ಈ ಬರುವಂತಹ ವರ್ಷದಲ್ಲಿ ಬ್ಯಾಂಕುಗಳಿಂದ ಆಗಿರ್ಬೋದು, ಫೈನಾನ್ಸಸ್ಗಳಿಂದ ಆಗಿರ್ಬೋದು, ಕೆಲವೊಂದು ಒತ್ತಡದ ಒಂದು ಪರಿಸ್ಥಿತಿ ಇರುತ್ತೆ. ನಿಮ್ದೇನಾದರೂ ಹಳೆಯ ಒಂದು ಬಾಕಿ ಏನಾದರೂ ತೀರಿಸಬೇಕಾಗಿದ್ರೆ ಅದು ಈ ಬರುವಂಥ ವರ್ಷದಲ್ಲಿ ಅನಿವಾರ್ಯವಾಗಿರುತ್ತೆ. ತೀರಿಸಲೇಬೇಕಾದಂತಹ ಒಂದು ಪ್ರೆಷರು ನಿಮ್ಮ ಮೇಲೆ ಬರುವಂತಹ ಸಾಧ್ಯತೆಗಳಿದೆ. ಹಾಗಾಗಿ ಈ ಸಂಬಂಧಪಟ್ಟಂಥ ವಿಚಾರಗಳಲ್ಲಿ ಸುಮಾರಷ್ಟು ಗಮನವನ್ನು ಕೊಡಬೇಕಾಗತ್ತೆ ಮಿಥುನ ರಾಶಿ ಮಿಥುನ ಲಗ್ನದವರು. ಜೊತೆಗೆ ಆರೋಗ್ಯದ ವಿಚಾರದಲ್ಲಿ ನೋಡ್ಕೊಳ್ಳಿ, ಈ ಬರುವಂಥ ವರ್ಷದಲ್ಲಿ ಆರೋಗ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಏರುಪೇರುಗಳನ್ನು ಕೂಡ ನೋಡ್ತೀರಾ. ನಿಮಗೆ ಮಾನಸಿಕ ಒತ್ತಡದ ಜೊತೆಗೆ ಮೈಗ್ರೇನು, ತಲೆ ಸುತ್ತು ಬರುವಂಥದ್ದಾಗಿರ್ಬೋದು, ಬ್ಲಡ್ ಪ್ರೆಷರಲ್ಲಿ ವೇರಿಯೇಷನ್ಸ್ ಆಗುತ್ತೆ, ಮತ್ತು ಕೈಕಾಲು ನೋವು ಆಗಿರ್ಬೋದು, ಸ್ವಲ್ಪ ಮಟ್ಟಿಗೆ ಸುಸ್ತಾಗೋದಾಗಿರ್ಬೋದು, ದೈಹಿಕ ಚೈತನ್ಯದಲ್ಲಿ ಕೊರತೆ ನೋಡುವಂಥದ್ದು. ಗುರು ನಿಮಗೆ ನಿಮ್ಮ ಒಂದು ವಾಣಿ ಸ್ಥಾನದಿಂದ ಸಂಚಾರ ಆಗ್ತಿರೋದ್ರಿಂದ ಸುಮಾರಷ್ಟು ನಿಮಗೆ ಭೋಗ ವಸ್ತುಗಳಂದರೆ ತುಂಬಾ ಉತ್ತಮವಾದಂಥ ಆಹಾರ ಸೇವನೆ ಮಾಡುವಂಥದ್ದಾಗಿರ್ಬೋದು, ತುಂಬ ಸಿಹಿ ಪದಾರ್ಥವನ್ನು ಸೇವನೆ ಮಾಡುವಂಥದ್ದಾಗಿರ್ಬೋದು, ಇವೆಲ್ಲದರ ಅವಕಾಶ ಇರುತ್ತೆ. ಅದರಿಂದಾಗಿ ನಿಮ್ಮ ದೇಹದಲ್ಲಿ ತೂಕ ಆಗಿರ್ಬೋದು, ಕೊಲೆಸ್ಟ್ರಾಲ್ ಆಗಿರ್ಬೋದು, ಇವೆಲ್ಲ ಜಾಸ್ತಿ ಆಗುವಂಥದ್ದಿರುತ್ತೆ. ಥೈರಾಯ್ಡ್ಗೆ ಸಂಬಂಧಪಟ್ಟಂಥ ಸಮಸ್ಯೆಗಳಾಗಿರ್ಬೋದು, ಸುಮಾರಷ್ಟು ಜನರಿಗೆ ಪೈಲ್ಸ್ಗೆ ಸಂಬಂಧಪಟ್ಟಂಥ ಸಮಸ್ಯೆಗಳಾಗಿರ್ಬೋದು, ಇವೆಲ್ಲವನ್ನು ನೋಡುವಂಥದ್ದಿರುತ್ತೆ. ದೃಷ್ಟಿಗೆ ಸಂಬಂಧಪಟ್ಟಂತಹ ದೋಷಗಳು, ಕಣ್ಣಿಗೆ ಸಂಬಂಧಪಟ್ಟಂತಹ ದೋಷದಲ್ಲಿ ನೀವು ಆಸ್ಪತ್ರೆ ಓಡಾಟಗಳು ಮಾಡೋದಾಗಿರ್ಬೋದು, ಕೆಲವೊಂದು ಸಣ್ಣ ಪುಟ್ಟ ಒಂದು ಸರ್ಜರಿಗಳ ಕೂಡ ನೋಡುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ಆರೋಗ್ಯದ ಬಗ್ಗೆ ಗಮನವನ್ನು ಕೂಡ ಈ ಬರುವಂಥ ವರ್ಷ ಮಿಥುನ ರಾಶಿ ಮಿಥುನ ಲಗ್ನದವರು ಕೊಡಬೇಕಾಗತ್ತೆ. ಏನು ಪರಿಹಾರವನ್ನು ಮಾಡ್ಕೋಬೇಕು ಈ ಬರುವಂಥ ವರ್ಷದಲ್ಲಿ? ಮುಖ್ಯವಾಗಿ ಬರುವಂಥ ವರ್ಷದಲ್ಲಿ ನೀವು ಶಿವನ ಆರಾಧನೆ, ಈಶ್ವರನ ಆರಾಧನೆ, ಪ್ರತಿ ಸೋಮವಾರ ಈಶ್ವರನಿಗೆ ಕ್ಷೀರಾಭಿಷೇಕವನ್ನು ಮಾಡೋದ್ರಿಂದ ಸುಮಾರಷ್ಟು ಸಮಸ್ಯೆಗಳಾಗಿರ್ಬೋದು, ಅಡತೆಗಳನ್ನು ಕ್ಲಿಯರ್ ಮಾಡ್ಕೊಳ್ಳುವಂತಹ ಯೋಗಗಳಿದೆ. ಇದರ ಜೊತೆಗೆ ಮಾಡಬೇಕಾದದ್ದು ನೀವು ನಿಮ್ಮ ಒಂದು ದುರ್ಗಾದೇವಿಯ ಆರಾಧನೆಯನ್ನು ಮಾಡಬೇಕು. ನಿಮ್ಮ ಭಾಗ್ಯೋದಯದ ಸ್ಥಾನದಲ್ಲಿ ರಾಹುವಿನ ಸಂಚಾರ ಇರೋದ್ರಿಂದ ದುರ್ಗಾ ಬೀಜ ಮಂತ್ರ ಮತ್ತು ಪ್ರತಿ ಶುಕ್ರವಾರ ಮತ್ತು ಮಂಗಳವಾರ ದುರ್ಗಾದೇವಿ ದೇವಸ್ಥಾನಕ್ಕೆ ಭೇಟಿ ಕೊಡೋದಾಗಿರ್ಬೋದು, ದುರ್ಗಾ ಅಷ್ಟೋತ್ತರವನ್ನು ಪಠನೆ ಮಾಡೋದ್ರಿಂದ ಸುಮಾರಷ್ಟು ಸಮಸ್ಯೆಗಳಾಗಿರ್ಬೋದು, ಮೋಸಗಳಾಗಿರ್ಬೋದು, ಅದರಿಂದ ಆಚೆ ಮತ್ತು ದೂರ ಉಳಿಯುವಂತಹ ಅವಕಾಶಗಳು ಬರುತ್ತೆ. ಇದರ ಜೊತೆಗೆ ಮಾಡಬೇಕಾಗಿದ್ದು, ನೀವು ಮುಖ್ಯವಾಗಿ ಬರುವಂಥ ವರ್ಷದಲ್ಲಿ ಒಂದು ಗುರುವಿನ ರತ್ನವನ್ನು ಧಾರಣೆ ಮಾಡಿ. ಅದರಿಂದಾಗಿ ನಿಮಗೆ ಗುರುಬಲ ವೃದ್ಧಿ ಕೂಡ ಆಗುತ್ತೆ ಮತ್ತು ನಿಮ್ಮ ಹೆಸರು ಮತ್ತು ವ್ಯವಹಾರಗಳಲ್ಲಿ ತುಂಬ ಅದ್ಭುತವಾದಂತಹ ಪರಿವರ್ತನೆಯನ್ನು ಕೂಡ ನೋಡುವಂತಹ ಯೋಗಗಳಿದೆ. ಹೇಳಿದಂತಹ ಪರಿಹಾರಗಳನ್ನು ಮಾಡಿಕೊಂಡು ಈ ಬರುವಂಥ ವರ್ಷ ನಿಮಗೆ ನಿಮ್ಮ ಸಕಲಾರ್ಥಗಳೆಲ್ಲ ಇಷ್ಟಾರ್ಥಗಳೆಲ್ಲ ಸಿದ್ಧಿ ಆಗಲಿ ಅಂತ ಹೇಳ್ತಾ ಈ ವಿಶೇಷ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.